ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. Dharmasthala ವಿಚಾರವಾಗಿ ಧರ್ಮಸ್ಥಳದಲ್ಲಿ ಸಿಕ್ಕಿರುವಂತಹ ಅನುಮಾನಾಸ್ಪದವಾದಂತಹ ಶವಗಳು, ಹೆಣಗಳು, ಮೂಳೆಗಳು, ಅಸ್ಥಿಪಂಜರಗಳು, ಅವಶೇಷಗಳು ಇದೆಲ್ಲದರ ಕುರಿತಾಗಿ ನಡೀತಿರುವಂತಹ ತನಿಖೆಯ ವಿಚಾರದಲ್ಲಿ ಹೇಗಾದರೂ ಮಾಡಿ ಈ ತನಿಖೆಯನ್ನ ಹಿಂದೂ ವರ್ಸಸ್ ಮುಸ್ಲಿಂ ಮಾಡಬೇಕು. ಆ ಮೂಲಕ ಯಾರೆಲ್ಲ ಈಗ ಹಿಂದೂಗಳಾಗಿದ್ದೂ ಸಹ ಈ ಪ್ರಕರಣದಲ್ಲಿ ನ್ಯಾಯ ಸಿಗಬೇಕು, ಅದರಲ್ಲೂ ವಿಶೇಷವಾಗಿ ಸೌಜನ್ಯ ಪ್ರಕರಣಕ್ಕೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡ್ತಿದ್ದಾರೋ ಅವರನ್ನ ನಮ್ಮ ಕಡೆಗೆ ತಿರುಗಿಸ್ಕೊಳ್ಳಬಹುದು. ಇಲ್ಲದೆ ಹೋದರೆ 70ರಿಂದ 80% ಹಿಂದೂಗಳು ಸಹ ಧರ್ಮಸ್ಥಳದಲ್ಲಿ ನಡೆದಿರುವಂತಹ ಪ್ರತಿಯೊಂದು ಕೃತ್ಯಕ್ಕೂ ನ್ಯಾಯ ಕೇಳ್ತಿದ್ದಾರೆ, ಸತ್ಯ ಕೇಳ್ತಿದ್ದಾರೆ. ಅದನ್ನು ತಪ್ಪಿಸ್ಬೇಕು ಅಂದ್ರೆ ಹಿಂದೂ ವರ್ಸಸ್ ಮುಸ್ಲಿಂ ಮಾಡೋದೊಂದೇ ದಾರಿ ಅಂತ ಆರಂಭದಿಂದಲೂ ಕೆಲವರು ಪ್ರಯತ್ನ ಮಾಡಿದ್ರು. ಅದಕ್ಕೆ ಧೂತ ಸಮೀರ್ ಸಿಕ್ಕಿದ್ದ. ಅವನು ವಿಡಿಯೋ ಮಾಡಿ ಫಾರಿನ್ ಫಂಡ್ ತಗೊಂಡು ವಿಡಿಯೋ ಮಾಡಿದಾನೆ. ಹಿಂದೂಗಳನ್ನ ಅಟ್ಯಾಕ್ ಮಾಡೋದಕ್ಕೆ ಕೆಲಸ ನಡೀತಿದೆ, ಹಿಂದೂಗಳ ಪವಿತ್ರ ಕ್ಷೇತ್ರದ ವಿರುದ್ಧ ಷಡ್ಯಂತ್ರ ಇದು, ಅದು ಇದು ಕತೆ ಕಟ್ಟುವಂತಹ ಪ್ರಯತ್ನಗಳನ್ನ ಜೋರಾಗಿ ಮಾಡಿದ್ರು ಹಿಂದುತ್ವದ ಗುಂಪುಗಳು. ಒಂದಷ್ಟು ಎಂಜಲು ಮಾಧ್ಯಮಗಳು, ಒಂದಷ್ಟು ಅಲ್ಲ ಎಲ್ಲ ಎಂಜಲು ಮಾಧ್ಯಮಗಳು, ಒಂದಷ್ಟು ಎಂಜಲು ತಿಂದಿರುವಂತಹ ಸೋಕಾಲ್ಡ್ ಪತ್ರಕರ್ತರು ಮತ್ತು ವ್ಯಕ್ತಿಗಳು ಎಲ್ಲರೂ ಸಹ ನಿರಂತರವಾಗಿ ಆ ಪ್ರಯತ್ನ ಮಾಡಿದ್ರು. ಸಮೀರನ್ನ ಎಳ್ಕೊಂಡು ಬರಬೇಕು, ಹಿಂದೂ ಮುಸ್ಲಿಂ ಮಾಡಬೇಕು, ಹಿಂದೂ ಮುಸ್ಲಿಂ ಮಾಡಬೇಕು. ಆದರೆ ಅದು ವರ್ಕೌಟ್ ಆಗ್ಲಿಲ್ಲ, ವರ್ಕೌಟ್ ಆಗ್ಲೇ ಇಲ್ಲ. ಇವತ್ತಿಗೂ ಸಹ ನ್ಯಾಯ ಕೇಳ್ತಿರೋದೆಲ್ಲರೂ ಹಿಂದೂಗಳೇನೆ. ಆ ದೇವಸ್ಥಾನದ ಮೇಲೆ ಭಕ್ತಿ ಇಟ್ಕೊಂಡಿರುವಂಥವರು ಸಹ ಕೇಳ್ತಿದ್ದಾರೆ, ಅವರೇ ಹೆಚ್ಚು ಕೇಳ್ತಿರುವಂಥದ್ದು. ಹೇಗಾಯ್ತು ಸೌಜನ್ಯ ಕೊಲೆ, ಅತ್ಯಾಚಾರ ಯಾರು ಮಾಡಿದ್ರು, ನ್ಯಾಯ ಸಿಗ್ಲಿ. ಮಾವುತನ ಕೊಲೆ ಯಾರು ಮಾಡಿದ್ರು, ನ್ಯಾಯ ಸಿಗ್ಲಿ. ಪದ್ಮಲತಾ ಕೊಲೆ, ಎಲ್ಲ ವಿಚಾರಗಳಲ್ಲೂ ಕೇಳ್ತಿದ್ದಾರೆ. ಸೊ ಸ್ವಲ್ಪ ಗ್ಯಾಪ್ ಸಿಕ್ಕ ನಂತರ ಹೊಸದಾಗಿ ಈಗ ಮತ್ತೆ ಹಿಂದೂ ಮುಸ್ಲಿಂ ಕಥೆಯನ್ನು ಎಳ್ಕೊಂಡು ಬರುವಂತಹ ಪ್ರಯತ್ನವನ್ನ ಈಗ ಮತ್ತೊಂದು ಸುತ್ತಲ್ಲಿ ಮಾಡ್ತಾ ಇದ್ದಾರೆ. ಕೆಲವರು ಮಾಡ್ತಾ ಇರುವಂತಹ ಒಂದಷ್ಟು ಮಾಹಿತಿ ನಮಗೆ ಬರ್ತಾ ಇದೆ. ಈ ಬಾರಿ ಅವರು ಎಳ್ಕೊಂಡು ಬರ್ತಿರೋದು ಯಾರು ಅಂದ್ರೆ SDPI ಅನ್ನುವಂಥ ರಾಜಕೀಯ ಪಕ್ಷವನ್ನ ಎಳ್ಕೊಂಡು ಬರ್ತಿದ್ದಾರೆ. ಅದೊಂದು ಮುಸ್ಲಿಮರ ಪಕ್ಷ, ಅದು ಷಡ್ಯಂತ್ರದ ಭಾಗವಾಗಿ ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರೋದಕ್ಕೆ, ನಮ್ಮ ಹಿಂದೂಗಳ ಪವಿತ್ರ ಕ್ಷೇತ್ರವನ್ನ ಹಾಳುಗೆಡುವುದಕ್ಕೆ ಆ ಮುಸ್ಲಿಮರ ಪಕ್ಷ ಒಂದು ಪ್ರಯತ್ನ ನಡೆಸ್ತಾ ಇದೆ, ಒಂದು ಷಡ್ಯಂತ್ರ ನಡೆಸ್ತಾ ಇದೆ ಅನ್ನುವಂತಹ ಸುಳ್ಳು ಸುದ್ದಿಯನ್ನ ಎಲ್ಲ ಕಡೆ ಬಿತ್ತುತ್ತಾ ಇದ್ದಾರೆ. ಏನು ಅವ್ರು ಬಿತ್ತುತ್ತಾ ಇರೋ ಸುಳ್ಳು ಅಂದ್ರೆ, ಈ ಧರ್ಮಸ್ಥಳದವರು ಬಡ್ಡಿ ವ್ಯವಹಾರನು ಮಾಡ್ತಾರೆ ಜೋರಾಗಿ. ಹೇಳೋದೆಲ್ಲ ವೇದಾಂತ, ತಿನ್ನೋದು ಬದನೆಕಾಯಿ. ಧರ್ಮಸ್ಥಳದ ವಿಚಾರದಲ್ಲಿ ಸಾಕಷ್ಟಿದಾವೆ ಆ ಟ್ರಸ್ಟ್ ವಿಚಾರದಲ್ಲಿ. ಸೊ ಅವರ ಬಡ್ಡಿ ವ್ಯವಹಾರಗಳಿದಾವಲ್ಲ, ಸಂಘ, Dharmasthala ಸಂಘ ಸಾಲ ಕೊಡೋದು, ಬಡ್ಡಿ ವಸೂಲಿ ಮಾಡೋದು.
ಈ ವಿಚಾರದಲ್ಲಿ SDPI ಅವರು ಯಾರೆಲ್ಲ ಸಾಲ ತೆಗೆದುಕೊಂಡಿದ್ದಾರೋ Dharmasthala ದ ಸಂಘಗಳ ಮೂಲಕ, ಆ ಒಂದು ಸಾಲಗಾರರ ಹತ್ರ ಹೋಗಿ ನೀವು ಅವರ ಸಾಲಗಳನ್ನ ವಾಪಸ್ಸು ಕೊಡಬೇಡಿ, ಆ ಮೂಲಕ ಧರ್ಮಸ್ಥಳಕ್ಕೆ ಲಾಸ್ ಮಾಡಬೇಕು, ಆರ್ಥಿಕವಾಗಿ ಪೆಟ್ಟು ಕೊಡಬೇಕು ಅನ್ನುವಂತಹ ಸಂಚನ್ನ SDPI ಪಕ್ಷ ಮಾಡ್ತಿದೆ ಅಂತ ಒಂದು ಸುಳ್ಳನ್ನು ಎಲ್ಲ ಕಡೆ ಹರಿಬಿಡ್ತಿದ್ದಾರೆ. ಅಷ್ಟೇ ಅಲ್ಲ, ಹೊಸದಾಗಿ ಒಂದು ನಂಬರ್ ಸಹ ಬಿಟ್ಟಿದ್ದಾರೆ. ಏನು ಅಂದ್ರೆ, ಯಾರೆಲ್ಲ ಸಾಲ ತೆಗೆದುಕೊಂಡಿದ್ದೀರೋ ಧರ್ಮಸ್ಥಳದಲ್ಲಿ, ನೀವು ಸಾಲ ವಾಪಸ್ ಕೊಡ್ಲಿಲ್ಲ ಅಂದ್ರೆ ನಿಮಗೆ ನಾವು 40,000 ರೂಪಾಯಿಗಳನ್ನ ಉಡುಗೊರೆಯಾಗಿ ಕೊಡ್ತೀವಿ ಅಂತ SDPI ಹೇಳ್ತಾ ಇದೆಯಂತೆ Dharmasthala ಸಂಘದಲ್ಲಿ ಸಾಲ ತೆಗೆದುಕೊಂಡಿರುವವರಿಗೆ. ಹೀಗಂತ ಒಂದು ಗಾಳಿ ಸುದ್ದಿನ ಹರಿಬಿಟ್ಟು ಈಗ ನೋಡಿ, ಇದು ಒಂದು ಷಡ್ಯಂತ್ರ. ಮುಸ್ಲಿಮರು ಸ್ಕೆಚ್ ಹಾಕಿ ಧರ್ಮಸ್ಥಳವನ್ನ ಹಾಳುಗೆಡುವುದಕ್ಕೆ, ಅದಕ್ಕೆ ಕೆಟ್ಟ ಹೆಸರು ತರೋದಕ್ಕೆ ಈ ರೀತಿಯಾದಂತಹ ಆರೋಪಗಳನ್ನ ಮಾಡ್ತಿದ್ದಾರೆ. ಧರ್ಮಸ್ಥಳದಲ್ಲಿ ಒಂದೇ ಒಂದು ಸಣ್ಣ ತಪ್ಪು ನಡೆದಿಲ್ಲ, ನಮ್ಮ ದಣಿಗಳು ಪರಮ ಪವಿತ್ರರು, ಅವರು ಹಾಲಿನಷ್ಟೇ ಸ್ವಚ್ಛಂದವಾಗಿ ಬೆಳ್ಳಗಿರುವಂಥವ್ರು ಅನ್ನೋದನ್ನ ಹೇಳುವಂತಹ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಬಟ್ ಇಂತಹ ಸುಳ್ಳು ಷಡ್ಯಂತ್ರಗಳು ಈ ಹಿಂದೆ ಸಮೀರ್ ವಿಚಾರದಲ್ಲೇ ಕುಸಿದು ಬಿದ್ದಿರೋದ್ರಿಂದ ಈ SDPI ಹೆಸರನ್ನ ಬಳಸ್ಕೊಂಡು ಮಾಡ್ತಿರುವಂತಹ ಷಡ್ಯಂತ್ರವೂ ಸಹ ಅದೇ ರೀತಿ ಕುಸಿದು ಬಿದ್ದೋಗುತ್ತೆ. ಈ ವಿಚಾರದಲ್ಲಿ ಸಂಘಿಗಳು, ಸಂಘ ಪರಿವಾರ, ಎಂಜಲು ಮಾಧ್ಯಮಗಳು, ಎಂಜಲು ತಿಂದಿರುವಂತಹ ಬಲಪಂಥೀಯರು, ಇವರು ಯಾರ ಮಾತಿಗೂ ಜನ ಕಿವಿಗೊಡುವ, ಕಿವಿ ಕೊಟ್ಟು ಕೇಳಿಸಿಕೊಳ್ಳುವ, ಅವರ ಸಂಚಿಗೆ ಬಲಿಯಾಗುವ ಲಕ್ಷಣಗಳು ಕಾಣ್ತಾನೆ ಇಲ್ಲ. ಯಾಕೆಂದ್ರೆ 13 ವರ್ಷಗಳಿಂದ ಸೌಜನ್ಯ ವಿಚಾರದಲ್ಲಿ ಹೋರಾಟಗಳು ನಡ್ಕೊಂಡೇ ಬರ್ತಿದೆ. ಇಂತಹ ಪ್ರಯತ್ನಗಳು ನಿರಂತರವಾಗಿ ಆಗಿದ್ದಾವೆ, ಯಾವತ್ತೂ ಸಹ ಅದಕ್ಕೆ ಒಂದು ಗೆಲುವು ಸಿಕ್ಕೇ ಇಲ್ಲ. ಸೊ ಈಗ ಹೊಸ ದಾಳವನ್ನು ಉರುಳಿಸಿದರೆ ಇದು ಟಪಕ್ಕಂತ ಬಿದ್ದೋಗುತ್ತೆ. ಇದರ ನಡುವೆ ನಾನು ಒಂದಷ್ಟು ಮುಸ್ಲಿಮರ ಜೊತೆ ಸಹ ಮಾತಾಡಿದ್ದೀನಿ, ನೀವ್ ಯಾಕೆ ಧ್ವನಿ ಎತ್ತಾ ಇಲ್ಲ ದೊಡ್ಡ ಮಟ್ಟದಲ್ಲಿ ಇದಕ್ಕೆ Dharmasthala ವಿಚಾರಕ್ಕೆ ಅಂತ. ಕೆಲವು ಪ್ರಗತಿಪರರು, ಕೆಲವು ಸ್ನೇಹಿತರು ಮುಸ್ಲಿಮರು, ಅವರು ಎಷ್ಟು ಸ್ವಚ್ಛವಾಗಿ ನನಗೆ ಹೇಳಿದ್ರು ಅಂದ್ರೆ, ನೋಡಿ, ಈ ವಿಚಾರದಲ್ಲಿ ನಾವು ಮುಸ್ಲಿಮರು ಮಾತಾಡಿದ ತಕ್ಷಣನೇ ಇದನ್ನ ಹಿಂದೂ ಮುಸ್ಲಿಂ ಮಾಡ್ತಾರೆ, ಹಿಂದೂ ಮುಸ್ಲಿಂ ಮಾಡಿದ ತಕ್ಷಣನೇ ಹೋರಾಟ ವೀಕ್ ಆಗುತ್ತೆ, ಇದು ಬಿಜೆಪಿಗೆ ಲಾಭ ಮಾಡಿಕೊಡುತ್ತೆ, ಬಿಜೆಪಿಯವರು ಅದನ್ನು ಬಳಸ್ಕೊಂಡು ರಾಜಕೀಯವಾಗಿ ಆಟ ಆಡಿ ಆ Dharmasthala ದ ಎಲ್ಲ ಕೇಸುಗಳನ್ನು ಸಹ ಹೇಗಾದರೂ ಮಾಡಿ ಮುಚ್ಚಾಕೋದಕ್ಕೆ ತಮಗೆ ಸಾಧ್ಯ ಆಗದ ಎಲ್ಲ ಮಾರ್ಗಗಳನ್ನು ಬಳಸ್ಕೊಳ್ತಾರೆ. ಅಲ್ಲಿ ಮುಸ್ಲಿಮರ ಎಂಟ್ರಿ ಆಗೋದೇ ಬೇಡ, ನಾವು ಅದಕ್ಕೆ ಆ ವಿಚಾರದಲ್ಲಿ ಮಾತಾಡೋದೇ ಇಲ್ಲ ಹೆಚ್ಚಿಗೆ. ಎಲ್ಲೋ ಒಂದೇ ದೊಡ್ಡ ಘಟನೆಗಳು ನಡೆದಾಗ ಒಂದಷ್ಟು ಬರೆಯೋ ಪ್ರಯತ್ನ ಮಾಡ್ತೀವಿ, ಹೇಳೋ ಪ್ರಯತ್ನ ಮಾಡ್ತೀವಿ ಹೊರತು ಅದು ಸಹ ಫುಲ್ ಕಂಪ್ಲೀಟ್ ಆಗಿ ಅದ್ರ ಬಗ್ಗೆನೇ ನಾವು ಮಾತಾಡೋದೇ ಇಲ್ಲ. ಸಣ್ಣದಾಗಿ ಒಂದು ರೆಫರೆನ್ಸ್ ಕೊಡ್ತೀವಿ ಅಷ್ಟೇನೆ ಹೊರತು ನಾವು ಎಂಟ್ರಿ ಕೊಡಲ್ಲ. ಕೊಟ್ಟ ತಕ್ಷಣ ಹಿಂದೂ ವರ್ಸಸ್ ಮುಸ್ಲಿಂ ಆಗ್ಬಿಡುತ್ತೆ, ಬಚಾವಾಗ್ಬಿಡ್ತಾರೆ. Dharmasthala ದಲ್ಲಿ ಆಗಿರುವ ಎಲ್ಲ ಅಕ್ರಮಗಳು ಸಹ ಮುಚ್ಚಿ ಹೋಗ್ಬಿಡ್ತವೆ. ಇದನ್ನು ಸಂಘ ಪರಿವಾರ, ಎಂಜಲು ಮಾಧ್ಯಮಗಳು, ಎಂಜಲು ತಿಂದಿರೋ ಬಲಪಂಥೀಯರು ಬೇರೆ ರೀತಿ ತಗೊಂಡು ಬಿಡ್ತಾರೆ. ಆ ಆತಂಕ ನಮಗಿದೆ, ಹಾಗಾಗಿ ನಾವು ಮಾತಾಡಲ್ಲ ಅದ್ರ ಬಗ್ಗೆ ಅಂತ ನನ್ನ ಸ್ನೇಹಿತರು, ನನ್ನ ಸ್ನೇಹ ಬಳಗದಲ್ಲಿರುವಂಥವ್ರು ಮುಸ್ಲಿಮರೇ ಹೇಳಿದ್ದಾರೆ. ಹಾಗಿರಬೇಕಾದ್ರೆ ಸಮೀರ್ ಆಗಿರಬಹುದು, ಸಮೀರ್ ಬಗ್ಗೆ ಸಾಕಷ್ಟು ತನಿಖೆಗಳೇ ಆಗೋಯ್ತಲ್ಲ. ಪೊಲೀಸರು ತನಿಖೆ ಮಾಡಿದ್ರು, ಆತನ 10 ಸಲ ಕರೆದು ಇಲ್ಲಿಯವರೆಗೆ ಮಾತಾಡಿಸಿದ್ದಾರೆ, ವಿಚಾರಣೆ ನಡೆಸಿದ್ದಾರೆ. ಈಗ SDPI ಹೆಸರನ್ನ ತೇಲಿ ಬಿಡ್ತಾ ಇದ್ದಾರೆ ಅಷ್ಟೇ. ಇದು ಷಡ್ಯಂತ್ರದ, ಇದು ನಿಜವಾದ ಷಡ್ಯಂತ್ರ. ಈ DK Shivakumar ಹೇಳ್ತಾರಲ್ಲ, ಷಡ್ಯಂತ್ರ, SIT ರಚನೆ ಷಡ್ಯಂತ್ರ, Dharmasthala ದ ಮೇಲೆ ಬಂದಿರುವ ಎಲ್ಲ ಆರೋಪಗಳು ಷಡ್ಯಂತ್ರದ ಭಾಗ, ಆ ಕುಟುಂಬವನ್ನ ಟಾರ್ಗೆಟ್ ಮಾಡ್ತಾರೆ ಅಂತ ನೇರವಾಗಿ ಹೇಳ್ತಾರಲ್ಲ ಒಬ್ಬ ಮುಖ್ಯಮಂತ್ರಿ. ತನಿಖೆಯ ಮಧ್ಯೆ ಉಪಮುಖ್ಯಮಂತ್ರಿ ಹೇಳಬೇಕಾದಂತಹ ಮಾತುಗಳದು. ಉಪಮುಖ್ಯಮಂತ್ರಿ ಏನ್ ಹೇಳಬೇಕು ಯಾವಾಗ್ಲೂ, ಗೃಹ ಮಂತ್ರಿ ಏನ್ ಹೇಳಬೇಕು, ಮುಖ್ಯಮಂತ್ರಿ ಏನ್ ಹೇಳಬೇಕು, ಮಂತ್ರಿಗಳು ಏನ್ ಹೇಳಬೇಕು? ತನಿಖೆ ನಡೀತಾ ಇದೆ, ಸತ್ಯಾಂಶ ಹೊರಗೆ ಬರುತ್ತೆ, ಸ್ವಲ್ಪ ಕಾಯಿರಿ. ಸತ್ಯಾಂಶ ಹೊರಗೆ ಬಂದ ನಂತರ ಯಾರೇ ತಪ್ಪು ಮಾಡಿದ್ರು ನಿರ್ದಾಕ್ಷಿಣ್ಯವಾಗಿ ಕಠಿಣ ಕ್ರಮ ಕೈಗೊಳ್ತೀವಿ, ಯಾವ ಮುಲಾಜು ಇಲ್ಲ, ಅದು ಯಾರೇ ಆಗಿರ್ಲಿ. ಆರೋಪ ಮಾಡ್ತಿರೋರೇ ತಪ್ಪು ಮಾಡಿದ್ರೆ ಷಡ್ಯಂತ್ರ ಆದ್ರೆ ಅವ್ರಿಗೆ ಶಿಕ್ಷೆ, ಆರೋಪ ನಿಜ ಆದ್ರೆ ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ. ಅವ್ರು ಎಷ್ಟೇ ದೊಡ್ಡ ವ್ಯಕ್ತಿ ಆಗಿದ್ರು ಸರಿನೇ, ಬಿಡೋ ಮಾತೇ ಇಲ್ಲ. ಇದನ್ನ ಹೇಳಬೇಕು ಸರ್ಕಾರ, ಇದನ್ನ ಹೇಳಬೇಕು ಉಪಮುಖ್ಯಮಂತ್ರಿ, ಇದನ್ನ ಹೇಳಬೇಕು ಗೃಹ ಮಂತ್ರಿ, ಇದನ್ನ ಹೇಳಬೇಕು ಮುಖ್ಯಮಂತ್ರಿ. ಬಟ್ ಅವರ ಬಾಯಲ್ಲಿ ಎರಡನೇ ಭಾಗ ಬಂದೇ ಇಲ್ಲ. ತಪ್ಪು ನಡೆದಿದ್ರೆ ಅದು ಎಷ್ಟೇ ದೊಡ್ಡ ವ್ಯಕ್ತಿಯಾಗಿದ್ರು ಬಿಡೋ ಮಾತೇ ಇಲ್ಲ ಅನ್ನುವ ಮಾತು ಇಲ್ಲಿಯವರೆಗೆ ಬಂದಿಲ್ಲ ಸರ್ಕಾರದಿಂದ, ವಿಪಕ್ಷಗಳಿಂದ, ಯಾರಿಂದನೂ ಬಂದಿಲ್ಲ. ಎಲ್ಲ ಹೋಗಿ ಕಾಲಿಗೆ ಬಿದ್ದು ನಮಸ್ಕರಿಸಿ ಗುಲಾಮಗಿರಿ ಮಾಡಿ ಭಕ್ತಿ ಪ್ರದರ್ಶನ ಮಾಡಿ ಬರ್ತಾರೆ. ಸೊ ಅಂಥವರ ಮಧ್ಯೆ ಈಗ ಹೊಸ ದಾಳ ಇದು, ಮುಸ್ಲಿಮರು ಸ್ಕೆಚ್ ಹಾಕಿ ಏನೋ ಮಾಡ್ತಿದ್ದಾರೆ ಅಂತ. ಇದು ಬಿದ್ದು ಹೋಗುತ್ತೆ ಅನ್ನೋದು ನನಗಂತೂ 100% ಕಾನ್ಫಿಡೆನ್ಸ್ ಇದೆ ಅಷ್ಟೇನೆ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗವರಪು.